ನಮಸ್ಕಾರ ವೀಕ್ಷಕರೇ, good morning. Thirty minutes thirty news ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಪ್ರಮುಖ ವಿದ್ಯಮಾನಗಳ ಮೂವತ್ತು ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಕೇಂದ್ರ ಗೃಹ ಸಚಿವ amit shah ರಾಜ್ಯ bjp ನಾಯಕರಿಗೆ ಗೆಲುವಿನ ಪಾಠ ಮಾಡಿದ್ದಾರೆ. ನಿನ್ನೆ ರಾತ್ರಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ amit shah ನೇತೃತ್ವದಲ್ಲಿ ಹಳೆ ಮೈಸೂರು ಭಾಗದ bjp ನಾಯಕರ ಜೊತೆ ಸಭೆ ನಡೆಸಿದ್ರು. ಮುಂಬರುವ ವಿಧಾನಸಭಾ ಚುನಾವಣೆಗೆ ಸಿದ್ಧತೆ ಕುರಿತು ಚರ್ಚಿಸಲಾಯಿತು. ಹಳೆ ಮೈಸೂರು ಭಾಗದಲ್ಲಿ bjp ಹೆಚ್ಚು ಸ್ಥಾನ ಪಡೆದ್ರೆ ಮಾತ್ರ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ. ಈ ಬಾರಿ ಒಳ ಮೈತ್ರಿಗಳಿಗೆ ಯಾವುದೇ ಅವಕಾಶ ಕೊಡಬೇಡಿ. ಜೆಡಿಎಸ್ ಜೊತೆ ಒಳ ಮೈತ್ರಿ ಸಾಫ್ಟ್ ಕಾರ್ನರ್ ಬೇಡ. ಜೆಡಿಎಸ್ ಕಾಂಗ್ರೆಸ್ ನಮಗೆ ಎದುರಾಳಿಗಳು. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿದ್ರೆ ನಮಗೆ ಗೊತ್ತಾಗತ್ತೆ ಅಂತ bjp ಚಾಣಕ್ಯ amit shah ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಹಳೆ ಮೈಸೂರು ಭಾಗದ ನಾಯಕರ ಜೊತೆ ಸಭೆ ಬಳಿಕ ಸಿಎಂ ಹಾಗೂ ಕಟೀಲ್ ಜೊತೆ amit shah ಪ್ರತ್ಯೇಕ ಮಾತುಕತೆ ನಡೆಸಿದ್ರು. ಇನ್ನು ಬಿಎಸ್ ಯಡಿಯೂರಪ್ಪ ಪುತ್ರ ಬಿವೈ ರಾಜ್ಯ ಉಪಾಧ್ಯಕ್ಷ ಬಿವೈ ವಿಜಯೇಂದ್ರಗೆ ಸಭೆಗೆ ಆಹ್ವಾನ ನೀಡಿಲ್ಲ.
ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ವರುಣಾ ಕ್ಷೇತ್ರದಿಂದ ಸ್ಪರ್ಧೆಗೆ ಬಿವೈ ವಿಜಯೇಂದ್ರ ಆಸಕ್ತಿ ತೋರಿದ್ರು ಅಲ್ಲದೆ ಹಳೆ ಮೈಸೂರು ಭಾಗದಲ್ಲಿ ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಆದ್ರೆ ಹಳೆ ಮೈಸೂರು ಭಾಗದ ಸಭೆಯಲ್ಲಿ ವಿಜಯೇಂದ್ರಗೆ ಆಹ್ವಾನ ನೀಡಿಲ್ಲ. ಹೀಗಾಗಿ ವಿಜಯೇಂದ್ರಗೆ bjp ಹೈಕಮಾಂಡ್ ನಾಯಕರು ನಿರ್ಬಂಧ ಹಾಕಿದ್ರ ಅನ್ನೋ ಪ್ರಶ್ನೆ ಮೂಡಿದೆ.
ಸುಮಾರು ಮೂರು ಗಂಟೆಗಳ ಕಾಲ ಹಳೆ ಮೈಸೂರಿನ ನಮ್ಮ ಪಕ್ಷದ ಸಂಘಟನೆ ಹೇಗಿರಬೇಕು, ಮುಂದೆ ಚುನಾವಣೆಯಲ್ಲಿ ನಾವು ಎಷ್ಟು ಸೀಟ್ಗಳನ್ನು ಗೆಲ್ಲಬೇಕು, ಅದಕ್ಕೆ ಬೇಕಾದಂಥ ತಯಾರಿಯನ್ನು ಏನೇನು ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರನ್ನು ಕೂಡ ಮಾತಾಡಿಸಿದ್ದಾರೆ. ಯಾರ್ಯಾರು ಲೀಡ್ ಮಂತ್ರಿಗಳಿದ್ರು, ಎಕ್ಸ್ ಮಿನಿಸ್ಟ್ರುಗಳಿದ್ರು, ಸಿಟ್ಟಿಂಗ್ ಎಮ್ ಎಲ್ ಎಗಳಿದ್ರು, ಇವರೆಲ್ಲರನ್ನೂ ಮಾತಾಡಿಸಿ ಅಭಿಪ್ರಾಯವನ್ನು ಪಡೆದಿದ್ದಾರೆ. ಎಲ್ಲರ ಒಟ್ಟಭಿಪ್ರಾಯ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಈ ಎರಡನ್ನ ಹಳೆ ಮೈಸೂರಲ್ಲಿ ಧೂಳಿಪಟ ಮಾಡಬೇಕು, ನಂಬರ್ ಒನ್ ಪಾರ್ಟಿಯಾಗಿ ಹಳೆ ಮೈಸೂರಲ್ಲಿ ಗೆಲ್ಲಬೇಕು. ಆ ದೃಷ್ಟಿಯಿಂದ ನಾನು ಮುಂದಿನ ತಿಂಗಳು ಕೂಡ ನಾನು ಇಲ್ಲಿ ಬರೋನಿದ್ದೀನಿ. ಒಂದು ದಿನ ಹಳೆ ಮೈಸೂರಲ್ಲಿ, ಒಂದು ದಿನ ಉತ್ತರ ಕರ್ನಾಟಕ ಭಾಗದಲ್ಲಿ ನಾನು ಪ್ರವಾಸ ಮಾಡೋನಿದ್ದೀನಿ.
ನಮಗೆ ಎಲ್ಲ ತಂತ್ರಗಾರಿಕೆಯನ್ನು ನಿಮ್ಮ ನಡುವೆ ನಾವು ಹೇಳೋಕ್ಕಾಗಲ್ಲ. ನಾವು ಗೆಲ್ಲದಷ್ಟೇ ಮುಖ್ಯ. ಗೆಲುವಿಗೆ ಬೇಕಾಗಿರ್ತಕ್ಕಂಥ ಕೆಲವು ನಿರ್ದೇಶನವನ್ನು amit shah ಅವರು ಕೊಟ್ಟಿದ್ದಾರೆ, ಅದನ್ನು ನಾವು ಪಾಲಿಸ್ತೇವೆ. ಆ ಭಾಗದಲ್ಲಿ ನಮ್ಮ ಪಕ್ಷವನ್ನು ನಂಬರ್ ಒನ್ ಸ್ಥಾನಕ್ಕೆ ತರೋದು ನಮ್ಮ ಆದ್ಯತೆ. ಯಾರ ಜೊತೆಗೂ ಹೊಂದಾಣಿಕೆ ಪ್ರಶ್ನೆ ಇಲ್ಲ. ನಾವು ಗೆಲ್ಲೋದು bjp ಗೆಲ್ಲೋದಷ್ಟೇ ಮುಖ್ಯ. bjp ಗೆಲುವಿಗೆ ಯಾರ್ಯಾರು ಸಹಕಾರಿ ಆಗ್ತಾರೆ, ಕಾಂಗ್ರೆಸ್ನವ್ರು ಸಹಕಾರಿ ಆದ್ರೆ ಅವ್ರ ಸಹಕಾರ ತಗೋತೀವಿ, ಜನತಾದಳದವ್ರು ಸಹಕಾರಿ ಆದ್ರೆ ಅವ್ರ ಸಹಕಾರ ತಗೋತೀವಿ. ನಾವು ಗೆಲ್ಲೋದಷ್ಟೇ ಮುಖ್ಯ.
ಕೇಂದ್ರ ಗೃಹ ಸಚಿವ amit shah ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಬಳಿಯ ಅವತಿ ಗ್ರಾಮದ ಬಳಿ ಬಿಪಿಆರ್ಡಿ ಕಟ್ಟಡ ನಿರ್ಮಾಣ ಪೂಜೆ ಭೂಮಿ ಪೂಜೆ ನೆರವೇರಿಸಲಿದ್ದಾರೆ. ಸುಮಾರು ಮೂವತ್ತೈದು ಎಕರೆ ಜಾಗದಲ್ಲಿ ಕೇಂದ್ರ Bureau of Police Research Research and Development ಮತ್ತು ಕೇಂದ್ರೀಯ ಪತ್ತೆದಾರಿ ತರಬೇತಿ ಶಾಲೆ ಕಟ್ಟೆ ನಿರ್ಮಾಣ ಕಾಮಗಾರಿಗೆ amit shah ಅವರು ಚಾಲನೆ ಕೊಡಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಆವತಿಗೆ ಆಗಮಿಸಲಿರುವ amit shah ಭೂಮಿ ಪೂಜೆಯ ನಂತರ ಹನ್ನೊಂದು ಮೂವತ್ತಕ್ಕೆ ಖಾಸಗಿ ಶಾಲೆಯಲ್ಲಿ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಅಮಿತ್ ಶಾಗೆ ಸಿಎಂ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಸಚಿವ ಸಂಪುಟದ ಸಚಿವರು ಸಾಥ್ ನೀಡಲಿದ್ದಾರೆ. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಸೂಕ್ತ ಭದ್ರತೆಯನ್ನ ಕೈಗೊಂಡಿದ್ದಾರೆ.
ಒಂದು ಅಫಿಷಿಯಲ್ ಪ್ರೋಗ್ರಾಮ್ ಇರೋದ್ರಿಂದ ಇಲ್ಲಿ ನಾವು ಸಾಕಷ್ಟು ಬಂದೋಬಸ್ತ್ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದೀವಿ. ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ಮೂರು ಜನ ಎಸ್ ಪಿಗಳು, ಒಬ್ಬರು ಅಡಿಷನಲ್ ಎಸ್ ಪಿ, ಒಂದು ಹತ್ತು ಡಿ ಎಸ್ ಪಿ, ಒಂದು ಇಪ್ಪತ್ತೈದು C P I, A S Is and P S I's ಮತ್ತು ಒಂದು ನಾಲ್ಕುನೂರು ಜನ ಅದರ್ಸ್ ಸಿಬ್ಬಂದಿಯವರು ಇಷ್ಟು ಸೇರಿ ಒಟ್ಟಾರೆಯಾಗಿ ಒಂದು ಐದುನೂರು ಚಿಲ್ಲರೆ ಒಂದಷ್ಟು ಸಿಬ್ಬಂದಿಯನ್ನು ನಾವು ನಿಯೋಜಿಸಿದ್ದೀವಿ. B P R N D ಅಂತೇಳಿ ಏನೋ ನಮ್ಮದು ರಿಸರ್ಚ್ ವಿಂಗ್ ಇದೆ ಡಿಪಾರ್ಟ್ಮೆಂಟದ್ದು, ಅವರ ಒಂದು ಫಂಕ್ಷನ್ ಇರೋದ್ರಿಂದ ಅದರ ಜೊತೆಗೆ ಇನ್ನೊಂದು I T B P ಅಂತಿದೆ, ಇಂಡೋ ಟಿಬೆಟನ್ ಪೊಲೀಸ್ ಫೋರ್ಸ್ ಅಂತೇಳಿ, ಅವ್ರದ್ದು ಸಹಿತ ಇದು ಒಂದು ಇನಾಗ್ರೇಷನ್ ವರ್ಚುವಲ್ ಆಗಿ ಇಲ್ಲಿ ಅಂತಲೇ ಮಾಡ್ತಾರೆ. ಸೊ ಹೀಗಾಗಿ ಇದೊಂದು ಪೊಲೀಸ್ ಫಂಕ್ಷನ್ ಇರೋದ್ರಿಂದ ಪಬ್ಲಿಕ್ಕಿಗೆ ಇಲ್ಲಿ ಅವಕಾಶ ಇರೋದಿಲ್ಲ.
ಇನ್ನು ಸಂಜೆ ಐದು ಗಂಟೆಗೆ amit shah ವಿಜಯನಗರದಲ್ಲಿರುವ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಲಿದ್ದಾರೆ. ಸಿಎಂ ಬೊಮ್ಮಾಯಿ ಜೊತೆ ಭೇಟಿ ನೀಡಲಿರುವ amit shah ಆದಿಚುಂಚನಗಿರಿ ಶ್ರೀಗಳ ಜೊತೆ ಕೆಲ ಕಾಲ ಚರ್ಚಿಸಲಿದ್ದಾರೆ. ಒಕ್ಕಲಿಗರಿಗೆ ಟೂ ಸಿ ಮೀಸಲಾತಿ ಕೊಟ್ಟ ಬಳಿಕ amit shah ಭೇಟಿ ನೀಡ್ತಾ ಇರುವುದು ತೀವ್ರ ಕುತೂಹಲ ಮೂಡಿಸಿದೆ. bjp ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ನಿನ್ನೆ ಬಿಜೆಪಿಯ ಹೈ ವೋಲ್ಟೇಜ್ ಸಭೆ ನಡೆಯಿತು. ಸಭೆಯಲ್ಲಿ ಕೇಂದ್ರ ಸಚಿವ ಭಗವತ್ ಖೂಬಾ, ಕಲಬುರಗಿಯ ಸಂಸದ ಉಮೇಶ್ ಜಾಧವ್, ಕಲಬುರಗಿಯ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಭಾಗಿಯಾಗಿದ್ರು. ಇನ್ನು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಮುರುಗೇಶ್ ನಿರಾಣಿ ಮಾತನಾಡಿ, ವಿಧಾನಸಭೆ ಚುನಾವಣೆಯಲ್ಲಿ ಈ ಬಾರಿ ಗರಿಷ್ಠ ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನವನ್ನ ಗೆದ್ದೇ ಗೆಲ್ತೀವಿ ಅಂತ ಹೇಳಿದ್ರು.
ಈಗ ಎಕ್ಸಾಮ್ ಟೈಮ್ದಲ್ಲಿ ಎಲ್ಲ ಕಡೆನೂ ಅವ್ರಿಗೆ ಕಾರ್ಯಕರ್ತರು ಬೆನ್ ತಟ್ಟಿ ಅವ್ರು ಹುರಿದುಂಬಿಸಿ ಕೆಲಸಕ್ಕೆ ಹಚ್ಚುವಂಥ ಸಮಯ. ನಾನು ಇದನ್ನು ನಿರಾಕರಿಸುವುದಿಲ್ಲ, ಎಲ್ಲ ಪಾರ್ಟಿದಲ್ಲಿನೂ ಇರ್ತದೆ ಮತ್ತು ನಮ್ಮ ಪಾರ್ಟಿ ನೂರಕ್ಕೆ ನೂರಷ್ಟು ನೂರ ಮೂವತ್ತರಿಂದ ನೂರ ನಲವತ್ತು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ. ನಿಮ್ಮ ಪರೀಕ್ಷೆಯಲ್ಲಿ ಚಿತ್ತಾಪುರ.
ಸರ್ಕಾರಕ್ಕೆ ಯಾರು ಟೂ ಸಿನೂ ಕೇಳಿಲ್ಲ, ಟೂ ಡಿನೂ ಕೇಳಿಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಯಾರಿಗೂ ಅನ್ಯಾಯ ಮಾಡೋದು ನಮ್ಗಿಷ್ಟ ಇಲ್ಲ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೇಳಿದ್ದಾರೆ. ಇದೀಗ bjp ಚಾಕ್ಲೇಟ್ ಕೊಡೋಕ್ ಹೊರಟಿದೆ, ಇದೆಲ್ಲ ಕಣ್ಣೊರೆಸೋ ತಂತ್ರ ಅಂತ ಡಿಕೆಶಿ ಕಿಡಿಕಾರಿದ್ರು.
ಮೀಸಲಾತಿ ನೋಡ್ರಿ, ಯಾವ ಟೂ ಸಿನೂ ಕೇಳಿಲ್ಲ, ಯಾವ ಡಿ ಅವರು ಜನ ಅವ್ರವ್ರ ಸಮಾಜ ಕೇಳಿದ್ದಾರೆ. ಸರ್ವರಿಗೂ ಸಮಬಾಳು ಸಮಪಾಲು. ನಾವು ಯಾರಿಗೂ ಟು ಎಲ್ಲಿದ್ದಂಥವ್ರಿಗೆ.
ಹಿಂದುಳಿದ ವರ್ಗದವ್ರಿಗೆ ನಮ್ಗೆ ಯಾರಿಗೂ ಅನ್ಯಾಯ ಮಾಡೋದು ನಮ್ಗೆ ಇಷ್ಟ ಇಲ್ಲ, ನಮ್ಗೆ ಬೇಕಾಗಿಲ್ಲ. ಅವ್ರವ್ರ ಹಕ್ಕು ಅವ್ರವ್ರು ಕೇಳಿದ್ದಾರೆ, ಜನಸಂಖ್ಯೆ ಆಧಾರದ ಮೇಲೆ ಅವ್ರು ಕೇಳಿದ್ದಾರೆ. ಒಕ್ಕಲಿಗರು ಎರಡು ಪರ್ಸೆಂಟ್ ಕೊಡಬೇಕು, ಮೂರು ಪರ್ಸೆಂಟ್ ಲಿಂಗಾಯತ ಕೊಡಬೇಕು ಅಂತ ಹೇಳಿ ಚಾಕ್ಲೇಟ್ ಕೊಡಕ್ ಕೊಟ್ಟಿದ್ದಾರೆ. ಇದು ಆಮೇಲೆ ಮೂರು ತಿಂಗಳಾಗ್ಬೇಕಂತೆ. ಆಮೇಲೆ ಮೂರು ತಿಂಗಳಲ್ಲಿ ಇವರೆಲ್ಲ ಅನೌನ್ಸ್ ಮಾಡಕ್ಕಾಯ್ತಿತ್ತಾ? ಸುಮ್ಮನೆ ಕಣ್ಣೊರ್ಸೋ ನೆಪ ಮಾಡ್ತಾ ಇದ್ದಾರೆ. ನಾವೇ.
ವಿಜಯಪುರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೃಷ್ಣಾ ಜನಾಂದೋಲನ ಸಮಾವೇಶ ನಡೆಯಿತು. ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂಪೂರ್ಣ ಅನುಷ್ಠಾನಕ್ಕೆ ಆಗ್ರಹಿಸಿ ಕಾಂಗ್ರೆಸ್ ನಾಯಕರು ಸಮಾವೇಶ ನಡೆಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಮಾಜಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ನ ಹಲವು ನಾಯಕರು ಭಾಗವಹಿಸಿದ್ರು. ಈ ಸಮಾವೇಶದ ಮೂಲಕ ಕಾಂಗ್ರೆಸ್ ಚುನಾವಣೆ ರಣಕಹಳೆ ಮೊಳಗಿಸಿದೆ. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ನಾಯಕರು bjp ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದರು.
ಪಕ್ಷದ ಮುಖಂಡರುಗಳಿಗೆ ಶ್ರೀಮಾನ್ ಯಡಿಯೂರಪ್ಪನವರಿಗೆ ಮುಖ್ಯಮಂತ್ರಿ ಆಗಿದ್ರು ಎರಡು ವರ್ಷ, ಒಂದೂವರೆ ವರ್ಷ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಭಾಗದವರೇ ನೀರಾವರಿ ಮಂತ್ರಿಗಳಾಗಿದ್ದಾರೆ ಕಾರಜೋಳ ಅವರು. ಎಷ್ಟು ಖರ್ಚು ಮಾಡಿದ್ದೀರಿ ನೀವು? ಉತ್ತರ ಕರ್ನಾಟಕದ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತೀರಿ. ಎಷ್ಟು ಖರ್ಚು ಮಾಡಿದ್ದೀರಿ? ಇಲ್ಲಿವರೆಗೆ ನೀವು ಖರ್ಚು ಮಾಡಿರ್ತಕ್ಕಂಥದ್ದು ಮೂರುವರೆ ವರ್ಷದಲ್ಲಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿಗಳು. ಮಿಸ್ಟರ್ ಬಸವರಾಜ ಬೊಮ್ಮಾಯಿ, ಸುಳ್ಳು ಹೇಳ್ತೀರೇನ್ರಿ ರಾಜ್ಯದ ಜನರಿಗೆ? ಬರೀ ನಲವತ್ತೈದು ಸಾವಿರ ಕೋಟಿ. ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಇಲ್ಲ ನಿಮಗೆ?
ವಿಜಯಪುರ ಕಾಂಗ್ರೆಸ್ ಕೃಷ್ಣ ಜನಾಂದೋಲನ ಸಮಾವೇಶದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾರಾಮಾರಿ ನಡೆದಿದೆ. ವಿಜಯಪುರ ದರ್ಬಾರ್ ಮೈದಾನದಲ್ಲಿ ನಡೆದ ಸಮಾವೇಶದಲ್ಲಿ ಎರಡು ಗುಂಪುಗಳು ಪರಸ್ಪರ ಹಲ್ಲೆ ನಡೆಸಿ ಚಾಕುವಿನಿಂದ ಇರ್ಕೊಂಡಿವೆ. ಕಾಂಗ್ರೆಸ್ ಮುಖಂಡ ತಾಂಬೋಲಿ ಹಾಗೂ ಬೆಂಬಲಿಗರು ಹಲ್ಲೆ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡ ಇರ್ಫಾನ್ ಶೇಖ್ ಆರೋಪಿಸಿದ್ದಾರೆ. ಇರ್ಫಾನ್ ಶೇಖ್ ಸೇರಿ ಹಲವರಿಗೆ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ.
ಮಾಡಿದ್ರು ಎಲ್ಲ ಮಾಧ್ಯಮ ಒಳಗೆ ಬಂದದ. ಅದಾದ ನಂತರ ಇವರು ಸಾಬ್ರು ಬ್ಯಾಡ ಅಂತೇಳಿ ಹಿಂದಿಂದ ಹೋಗಾಕದಾನ ಬಂದೂಕ್ಗಳು ತೊಗೊಂಡು ಹೊಡೆದ್ರು, ರಾಡ್ಲಿಂದ ಹೊಡೆದ್ರು. ಬಂದೂಕ್ ಹೊಡ್ಯಾಕ ಬರೋಣ ಮಂದಿ ನಮಗೆ ದೂಷಿ ಕಡ್ಯಾಕ್ ಮಾಡಿದ್ರು. ಇಲ್ಲಾಂದ್ರೆ ನನ್ನ ಜೀವನೇ ಹೊಡಿತಿದ್ರು ಅವರು. ಮತ್ತು ಉಲ್ಟಾ ಅಡ್ಮಿಟ್ ಆಗಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಎಂಥ ಎಂಥ ದುರ್ದೈವ ರೀ. ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ, ಟಿಕೆಟ್ಗಾಗಿ ಅರ್ಜಿ ಸಲ್ಸೇನೆ. ಅದ ಒಂದು ದ್ವೇಷ ಇಟ್ಕೊಂಡು ಭಾಳ ದಿವಸದಿಂದ ನನಗೆ ಹೊಡಿಬೇಕಂತೇಳಿ ಪ್ಲ್ಯಾನ್ ಮಾಡತ್ತ.
ಕೋಲಾರ ಜಿಲ್ಲೆಯ ಕೆಜಿಎಫ್ ಚಿನ್ನದ ಗಣಿ ಪುನರ್ ಆರಂಭಿಸುವ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಇದು ಚುನಾವಣಾ ಗಿಮಿಕ್ ಅಂತ ಕೆಜಿಎಫ್ ನಗರಸಭೆ ಮಾಜಿ ಅಧ್ಯಕ್ಷ ರಮೇಶ್ ಜೈನ್ ಕಿಡಿಕಾರಿದ್ದಾರೆ. ಚಿನ್ನದ ಗಣಿ ಮುಚ್ಚಿ ಇಪ್ಪತ್ತೆರಡು ವರ್ಷಗಳಾದರೂ ಇದುವರೆಗೂ ಪುನರ್ ಆರಂಭಿಸುವ ಪ್ರಸ್ತಾಪಕ್ಕೆ ಜೀವ ಬಂದಿಲ್ಲ. ಆದ್ರೆ ವಿಧಾನಸಭೆ, ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಮಾತ್ರವೇ ಈ ವಿಚಾರ ಚರ್ಚೆಗೆ ಬರತ್ತೆ, ಬಳಿಕ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ ಅಂತ ಮಾಜಿ ನಗರಸಭೆ ಅಧ್ಯಕ್ಷ ಜೈ ಜೈರಾಮ್ ರಮೇಶ್ ಹೇಳಿದ್ರು.
ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಮೈನ್ಸು ಶತಾಯಗತ ಓಪನ್ ಆಗಲ್ಲ. ಅದನ್ನು ಇಟ್ಕೊಂಡು ಎಲ್ಲ ನಾಯಕರಿಗೆ ಹೇಳೋದಷ್ಟೇ, ರಾಜಕೀಯ ಮಾಡಿಬಿಡ್ರಿ. ಅವರು ಪಾಪ ಕಾರ್ಮಿಕರದ್ದು ಏನಿದೆಯೋ ಬಡ್ಡಿ ಸಮೇತ ಸೆಟಲ್ಮೆಂಟ್ ಮಾಡಿಬಿಟ್ರಿ. ಸೆಟಲ್ಮೆಂಟ್ ಮಾಡಿಬಿಟ್ಟು ಬ್ಯಾಂಕಲ್ಲಿ ಏನು ಸಾಲ ಇದೆಯೋ ಬಿ ಜಿ ಎಮ್ ಎಲ್ದು ಆ ಸಾಲನ ತೀರಿಸ್ಬಿಟ್ಟು ರಾಜ್ಯ ಸರ್ಕಾರ ವಶಕ್ಕೆ ತಗೊಂಡು ಒಂದು ಒಳ್ಳೆಯ ಹೆಸರು.
ಕೋಲಾರ ಕಾಂಗ್ರೆಸ್ ಕಚೇರಿ ಒಳಗೆ ಹಾಗೂ ಹೊರಗೆ ಕಾಂಗ್ರೆಸ್ ಕಾರ್ಯಕರ್ತರ ಹೈ ಡ್ರಾಮಾ ನಡೆದಿದೆ. ಕೋಲಾರದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಹಾಗೂ ಕೆಎಚ್ ಮುನಿಯಪ್ಪ ಬೆಂಬಲಿಗರ ನಡುವೆ ಗಲಾಟೆ ನಡೆದಿದೆ. ಒಂದ್ ಬಣದವರು ಕೆಎಚ್ ಮುನಿಯಪ್ಪಗೆ ಜೈಕಾರ ಹಾಕಿದ್ರು, ರಮೇಶ್ ಕುಮಾರ್ ಬಣದವರು ಸಿದ್ದರಾಮಯ್ಯ ಜೈಕಾರ ಹಾಕಿದ್ರು. ಈ ವೇಳೆ ಕೈಕೈ ಮಿಲಾಯಿಸುವ ಹಂತಕ್ಕೆ ಗಲಾಟೆ ತಲುಪಿತು. ಎರಡು ಬಣದವರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಕೋಲಾರ ವಿಧಾನಸಭೆ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರುವ ಕಾವೇರಿ ನೀರಾವರಿ ನಿಗಮದ ಮಾಜಿ ಮ್ಯಾನೇಜರ್ ಚಿಕ್ಕರಾಯಪ್ಪ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಣಿಸಿಕೊಂಡ್ರು. ಕೈ ಟಿಕೆಟ್ ನೀಡಿದ್ರೆ ಕೋಲಾರದಿಂದ ಗೆದ್ದು ಬರೋದಾಗಿ ಹೇಳಿದ್ರು. ನಾನು ಕಾಂಗ್ರೆಸ್ ಟಿಕೆಟ್ಗೆ ಅರ್ಜಿ ಸಲ್ಲಿಸಿದ್ದೇನೆ, ಆದ್ರೆ ನಮ್ಮ ನಾಯಕ ಸಿದ್ದರಾಮಯ್ಯಗೆ ಕೋಲಾರ ಟಿಕೆಟ್ ನೀಡಿದ್ದಲ್ಲಿ ನಾವೆಲ್ಲ ಒಟ್ಟಾಗಿ ಅವರ ಬೆನ್ನೆಲುಬಾಗಿ ನಿಂತು ಚುನಾವಣೆಯಲ್ಲಿ ಆ ಅವರನ್ನ ಗೆಲ್ಲಿಸೋದಕ್ಕೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ವೇಳೆ ಭಾರಿ ಹೈಡ್ರಾಮಾ ನಡೆದಿದೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿಕೆಟ್ಗಾಗಿ ನಾನಾ ನೀನಾ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕೈಕೈ ಮಿಲಾಯಿಸಿದ್ರು. ಹಾಲಿ ಶಾಸಕ ವಿ ಮುನಿಯಪ್ಪ ಹಾಗೂ ರಾಜೀವ್ ಗೌಡ ಬೆಂಬಲಿಗರ ನಡುವೆ ಗಲಾಟೆ ನಡೆಯಿತು. ಚುನಾವಣಾ ಉಸ್ತುವಾರಿ ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನಮಗೆ ಟಿಕೆಟ್ ಬೇಕು, ನಮಗೆ ಟಿಕೆಟ್ ಬೇಕು ಅಂತ ಹಾಲಿ ಶಾಸಕ ವಿ ಮುನಿಯಪ್ಪ ಹಾಗೂ ರಾಜೀವ್ ಗೌಡ ಬೆಂಬಲಿಗರು ಕೈಕೈ ಮಿಲಾಯಿಸಿದ್ರು. ಚಿತ್ರದುರ್ಗದ ಶಿವಶರಣ ಮಾದಾರ ಚೆನ್ನಯ್ಯ ಮಠದಲ್ಲಿ ನಿನ್ನೆ ಮಾದಿಗ ಸಮುದಾಯದ ಜಾಗೃತಿ ಸಭೆ ನಡೆಯಿತು. ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸಮುದಾಯದ ಮುಖಂಡರು, ವಿವಿಧ ಮಠಾಧೀಶರು ಸೇರಿದಂತೆ ಭಕ್ತರು ಭಾಗವಹಿಸಿದ್ರು. ಬಳಿಕ ಮಾತನಾಡಿದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀ, ಸರ್ಕಾರದಿಂದ ಒಳ ಮೀಸಲಾತಿ ವರ್ಗೀಕರಣದ ಭರವಸೆ ಸಿಕ್ಕಿದೆ. ಸಿಎಂ ಬೊಮ್ಮಾಯಿಗೆ ಬೆನ್ನೆಲುಬಾಗಿ ನಮ್ಮ ಸಮುದಾಯ ನಿಂತಿದೆ. ಸದಾಶಿವ ಆಯೋಗದ ವರದಿ ಜಾರಿ ಮಾಡಬೇಕು, ಸಿಎಂ ಯಾವುದೇ ಒತ್ತಡಕ್ಕೆ ಮಣಿಬಾರದು ಅಂತ ಹೇಳಿದ್ರು.
ಮುಂದಿನ ತಿಂಗಳ ಅಂತ್ಯದ ಒಳಗಡೆ ಒಳ ಮೀಸಲಾತಿ ವರ್ಗೀಕರಣ ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸುವಂಥ ಎಲ್ಲ ಭರವಸೆ ನಮಗೆ ಸಿಕ್ಕಿರೋದ್ರಿಂದ ಆಯೋಗದ ಜಾರಿ ಆಗಬಾರ್ದು ಮತ್ತು ವರ್ಗೀಕರಣ ವರದಿಯನ್ನು ಶಿಫಾರಸು ಮಾಡಬಾರ್ದು ಅಂಥೇಳಿ ಅನೇಕ ಸಮುದಾಯಗಳು ವಿರೋಧ ವ್ಯಕ್ತಪಡಿಸ್ತಿರೋದ್ರಿಂದ ನಾವು ಮುಖ್ಯಮಂತ್ರಿಗಳಿಗೆ ಬೆಂಬಲಪೂರ್ವಕವಾಗಿ ಈ ಸಭೆಯನ್ನು ಮಾಡಿದ್ವಿ. ಈ ಸಭೆಯ ಮೂಲಕ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಅವರ ಬೆನ್ನೆಲುಬಾಗಿ ಇಡೀ ಸಮುದಾಯ ನಿಂತ್ಕೊಂಡಿದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಈ ಮೂಲಕ ಕೊಡಬೇಕಾಗಿದೆ. ಮುಂದಿನ ತಿಂಗಳ ಅಂತ್ಯದ ಒಳಗಡೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಹೊಸ ವರ್ಷಕ್ಕೆ ಕೌಂಟ್.